ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಸುಂದರವಾದ ಒಂದು ಪರಿಸರ ಜಾಗದಲ್ಲಿ ಒಂದು ಅದ್ಭುತವಾದ ಮಾತುಗಳನ್ನು ಕೇಳಿ ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ಅದಕ್ಕೂ ಮುಂಚೆ ನನ್ನ Karnataka sanchari YouTube channel ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ ಅಂತ ಕೇಳ್ಕೊತಿದ್ದೀನಿ. ನಮಗೆ ಯಾವುದೇ ಸ್ಟುಡಿಯೋ ಇಲ್ಲ, ಆದರೆ ನಾವು ಹೇಳುವುದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಇರುತ್ತೆ. ಯಾವುದೇ ಕಾರಣಕ್ಕೂ ಸುಳ್ಳು ಸುದ್ದಿಗಳನ್ನು ತೋರಿಸುವ ಅವಶ್ಯಕತೆ ನಮಗಿಲ್ಲ. ನಾವು ಟಿ ಆರ್ ಪಿಗೋಸ್ಕರನೂ ಮಾಡ್ತಾಯಿಲ್ಲ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಂದರೆ, ಈ ನಾನು ಈ ತುಕಾಲಿ ಮಾಧ್ಯಮಗಳನ್ನು ಕೇಳಿಕೊಳ್ಳುವುದು ಏನೆಂದರೆ, ನೀವು ಪ್ರಜ್ವಲ್ ರೇವಣ್ಣನ ಕತೆ ಬಿಟ್ಬಿಡಿ, ದರ್ಶನ್ ಅವರ ಕತೆ ಬಿಟ್ಬಿಡಿ, ಎಲ್ಲ ಕತೆನೂ ಬಿಟ್ಬಿಟ್ಟು ನೀವು ಮಾಡಬೇಕಾಗಿರೋದು ಬೇಕಾದಷ್ಟು ಕೆಲಸಗಳಿದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಅಂಗನವಾಡಿ ಶಾಲೆಗಳಲ್ಲಿ ಇವತ್ತು ಮಕ್ಕಳಿಗೆ ಅಂತ ಊಟ ಮಾಡಿದ್ದಾರೆ, ಅಲ್ಲಿ ರೇಷನ್ ಕೊಡ್ತಾರೆ. ಆ ರೇಷನ್ ಹೆಂಗಿರುತ್ತೆ, ಯಾವ ಥರ ಇರುತ್ತೆ, ನೀವು ಇದ್ರ ಬಗ್ಗೆ ತೋರಿಸ್ಬೇಕಾಗಿದೆ. ನೀವು ಮಾಡುವ ಕೆಲಸವನ್ನು ಬಿಟ್ಟು ನಿಮ್ಮ ಟಿ ಆರ್ ಪಿಗೋಸ್ಕರ, ನಿಮ್ಮ ಟಿ ಆರ್ ಪಿ ಹೆಚ್ಚಿಸ್ಕೊಳ್ಳೋಕ್ಕೋಸ್ಕರ ಸುಮ್ಮನೆ ಒಂದೊಂದು ನ್ಯೂಸ್ ಹುಡ್ಕೊಂಡು ಕೂತ್ಕೊಂಡಿದ್ದೀರಾ. ಇದು ಬೇಕಾಗಿಲ್ಲ. ಈ ಒಂದು ಭೂಮಿ ತಾಯಿ ಮೇಲೆ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ಸತ್ಯವಾದ ಮಾತ ಕೇಳ್ರಿ. ನೀವು ಮನುಷ್ಯರು ಹೊಟ್ಟೆಗೆ ಅನ್ನ ತಿಂತಾ ಇದ್ದೀರಾ, ಮಣ್ಣು ತಿನ್ನೋ ಕೆಲಸ ಮಾಡೋಕೆ ಹೋಗ್ಬೇಡಿ, ಒಳ್ಳೆ ಕೆಲಸ ಮಾಡಿ. ಇವತ್ತು ನೋಡಿ ಇಷ್ಟೆಲ್ಲ ನಡೀತಾ ಇದೆ. ಇವತ್ತು ಅಂಗನವಾಡಿ ಶಾಲೆ ಮತ್ತು ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇವಕ್ಕೆಲ್ಲ ಊಟ ಕೊಡ್ತಾ ಇದ್ದಾರೆ. ಬೇಳೆ, ಎಣ್ಣೆ, ಅಕ್ಕಿ ಏನೇನೋ ಕೊಡ್ತಾರೆ. ಇವೆಲ್ಲ ಹೆಂಗಿರ್ತಾವಂದ್ರೆ ಅವು ತಂದು ಒಂದು ಎರಡು ಮೂರು ದಿನದಲ್ಲಿ ಖಾಲಿ ಮಾಡಿಬಿಡ್ಬೇಕು, ಇಲ್ಲಾಂದರೆ ಹುಳ ಹತ್ತೋಗ್ಬಿಡ್ತವೆ, ಹುಳ ಕೆಟ್ಟು ಕೆರಡ್ದೋಗಿರ್ತವೆ. ಅಂಥವನ್ನ ತಗೊಂಬಂದು ಕೊಡ್ತಾರೆ. ಇವತ್ತು ಅಲ್ಲಿ ಕೆಲಸ ಮಾಡುವವರು ಏನು ಮಾಡ್ತಾರೆ, ಎಣ್ಣೆ ಮನೆ ತಗೊಂಡು ಹೋಗ್ತಾರೆ, ಅಕ್ಕಿ ಮನೆ ತಗೊಂಡು ಹೋಗ್ತಾರೆ, ಬೇಳೆ ಮನೆ ತಗೊಂಡು ಹೋಗ್ತಾರೆ, ಅಷ್ಟೆಲ್ಲ ಮನೆ ತ ಮೇಷ್ಟ್ರುಗಳು ಕೂಡ ತಗೊಂಡು ಹೋಗ್ತಾರೆ. ಇದೆಲ್ಲ ಬೇಕಾದಷ್ಟು ಕೂಡ ನಡೀತಾ ಇದೆ. ಎಲ್ಲರನ್ನೂ ಯಾರು ಕಾಯ್ಕೊಂಡು ಕೂತ್ಕೊಳಕ್ಕಾಗೋದಿಲ್ಲ ಇಲ್ಲಿ. ಅದಕ್ಕೋಸ್ಕರನೇ ಇಂಥದ್ದು ಬೇಕಾಗಿಲ್ಲ. ಇದು ರೇಷನ್ ಕೊಡೋದು ಬೇಕಾಗಿಲ್ಲ, ಮಕ್ಕಳಿಗೆ ಊಟ ಕೊಡುವುದು ಬೇಕಾಗಿಲ್ಲ. ಒಳ್ಳೆ ವಿದ್ಯೆ ಕೊಟ್ಟರೆ ಊಟ ಗೀಟ ಅವರೇ ಹುಡ್ಕೊಂಡು ತಿಂತಾರೆ. ಒಳ್ಳೆ ವಿದ್ಯೆ ಕಲಿಸಿ ಸರ್ಕಾರಿ ಶಾಲೆಯಲ್ಲಿ ಊಟ ಕೊಡೋದಲ್ಲ, ನೀವು ಊಟ ಕೊಡೋದೇ ಒಂದು ದೊಡ್ಡ ಸಾಧನೆ ಅಲ್ಲ ಇದು. ನಮಗೂ ಯಾರು ಊಟ ಕೊಟ್ಟಿರಲಿಲ್ಲ, ನಾವು ಓದ್ಕೊಂಬಂದಿದ್ದೀವಿ, ಗೊತ್ತಾಯ್ತಾ? ಈಗ ಇದರಲ್ಲಿ ಲೂಟಿ ಹೊಡಿಯೋಕ್ಕೆ, ಇದರಲ್ಲಿ ಕೋಟಿ ಕೋಟಿ ಲೂಟಿ ಹೊಡಿಯೋಕ್ಕೆ ಈ ಕಿತ್ತೋಗಿರೋ ಅಕ್ಕಿ ಕೊಡೋದು, ಕಿತ್ತೋಗಿರೋ ಬೇಳೆ ಕೊಡೋದು, ಕಿತ್ತೋಗಿರೋ ಯಾವುದೇ ಎಕ್ಸ್ಪೈರಿ ಡೇಟ್ ಆಗಿರೋದು ಎಣ್ಣೆ ಕೊಡೋದು, ಎಲ್ಲ ಅಲ್ಲಿ ಕೊಡೋದೆಲ್ಲ ಎಕ್ಸ್ಪೈರಿ ಡೇಟ್ ಆಗಿರೋದೇ. ಬೇಳೆ ಆದರೂ ಸರಿ, ಅಕ್ಕಿ ಆದರೂ ಸರಿ, ಇನ್ನೇನೋ ಸಾಸಿವೆ, ಜೀರಿಗೆ, ಕರಿಬೇವು ಸೊಪ್ಪು ಅಂತ ಇವು ಯಾವೂ ಕೊಡೋದಿಲ್ಲ. ಮತ್ತು ತರಕಾರಿಗಳೆಲ್ಲ ಕಿತ್ತೋಗಿರೋ ತರಕಾರಿಗಳೇ, ಅದರಲ್ಲಿ ಎಲ್ಲ ಎಷ್ಟು ಜನ ತಿಂತಾರೆ ಗೊತ್ತಾ? ಅದರಲ್ಲಿ ಮಕ್ಕಳು ಬರೇ ಊಟ ತಿಂತಾರೆ, ಆದರೆ ಅಲ್ಲಿ ಕೊಡುವವರು ಎಲ್ಲ ಬರೇ ದುಡ್ಡು ನೆಕ್ಕಿ ನೀರು ಕುಡಿತಾ ಇದ್ದಾರೆ. ಇಂಥವೆಲ್ಲ ತೋರಿಸಿ ಈ ಸರ್ಕಾರದವರು, ಯಾವುದೇ ಸರ್ಕಾರ ಬರಲಿ, ನೀವು ಮಕ್ಕಳಿಗೆ ಇಂಥದ್ದು ಕೊಡುವ ಬದಲು ನೀವು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಟ್ಟರೆ, ಒಳ್ಳೆ ವಿದ್ಯೆ ಕೊಟ್ಟರೆ ಅವರು ಒಳ್ಳೆ ಬುದ್ಧಿವಂತರಾಗ್ತಾರೆ, ಒಳ್ಳೆ ವಿದ್ಯಾವಂತರಾಗ್ತಾರೆ.
ಅವರೇ ಸಂಪಾದನೆ ಮಾಡ್ಕೊಂಡು ತಿಂತಾರೆ. ಅದರಿಂದ ನೀವು ಮಕ್ಕಳಿಗೆ ಈ ಥರ ಊಟ ಕೊಡ್ತೀನಿ ಅದನ್ನು ಕೊಡ್ತೀನಿ ಅಂತ ನೀವು ಆಸೆ ಎಲ್ಲ ತೋರಿಸ್ಬಿಟ್ಟು ಎಜುಕೇಷನ್ನ ಕಮ್ಮಿ ಮಾಡೋಕೆ ಹೋಗಬೇಡಿ. ನಮ್ಮ ಜನಗಳು ಹೆಂಗಂದರೆ ಖಾಸಗಿ ಶಾಲೆಗಳಿಗೆ ಲಕ್ಷ ಲಕ್ಷ ಕೊಟ್ಟು ಮಕ್ಕಳನ್ನು ಸೇರಿಸ್ತಾರೆ. ನನ್ನ ಮಗ ಚೆನ್ನಾಗಿ ಓದಬೇಕು, ನನ್ನ ಮಗ ಇದು ಆಗ್ಬೇಕಂತ. ನೋಡಿ, ಅವಾಗ ವಿದ್ಯಾದಾನ ವಿದ್ಯಾದಾನ ಅಂತ ಭಯಾನಕ ಇತ್ತು. ಇವಾಗ ವಿದ್ಯಾದಾನ ಅಲ್ಲ, ದುಡ್ಡು ದಾನ ಮಾಡ್ತಾ ಇದ್ದಾರೆ, ದುಡ್ಡು ದಾನ ಮಾಡ್ತಾ ಇದ್ದಾರೆ. ಎಜುಕೇಷನ್ನು ಏನಿಲ್ಲ ಇವಾಗ. ವಿದ್ಯೆ ಕಲ್ತು ಬಿಟ್ರೆ ಒಳ್ಳೊಳ್ಳೆ ಕೆಲಸ ಸಿಗುವಾಗ ಇವಾಗ ಇಲ್ಲ. ಇವತ್ತು ಖಾಸಗಿ ಶಾಲೆಗೆ ಲಕ್ಷ ಲಕ್ಷ ಕೊಟ್ಟು ನಿಮ್ಮ ಮಕ್ಕಳನ್ನ ಓದಿಸ್ತೀರಪ್ಪ, ನನ್ನ ಮಗ ಚೆನ್ನಾಗಿ ಓದಬೇಕು, ಚೆನ್ನಾಗಿ ಅದೇ ಆಗ್ಬೇಕು, ಇದೆ ಯಾರಪ್ಪ ಖಾಸಗಿ ಶಾಲೆ ಲಕ್ಷ ಲಕ್ಷ ಕೊಟ್ಟು ಓದಿರೋನು ಏನಾಗ್ಯಾನ ತೋರಿಸಿ. ಒಬ್ಬ I A S officer ಆಗಿಲ್ಲ, ಒಬ್ಬ I P S ಆಗಿಲ್ಲ, ಆ ಒಬ್ರು ಏನು ಏನೂ ಆಗಿಲ್ಲ, ಒಂದು ಮೇಷ್ಟ್ರು ಕೂಡ ಆಗಿಲ್ಲ ರೀ. ನಾನು ನೋಡಿರೋ ಲೆಕ್ಕಾಚಾರ ಒಬ್ಬ ಮೇಷ್ಟ್ರು ಕೂಡ ಆಗಿಲ್ಲ. ಏನು ಮಾಡ್ತಾ ಇದ್ದಾರೆ? ಯಾವುದೋ ಒಂದು ಬಿ ಪಿ ಒ ಕಂಪ್ನಿಗೆ ಹೋಗ್ತಾನೆ, ಕಂಪ್ಯೂಟರ್ ಮುಂದೆ ಕೂತ್ಕೊಂತಾನೆ, ಒಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರೆ. ಆ ಇಪ್ಪತ್ತು ಸಾವಿರಕ್ಕೆ ಇಪ್ಪತ್ತೆಂಟು ಕಮಿಟ್ಮೆಂಟ್ ಇಟ್ಕೊಂಡಿರ್ತಾರೆ ಇವರು. ಹಿಂಗೆ ಥರ ಮಾಡಿ ಸಾಲ ಮಾಡಿ ಸೋಲ ಮಾಡಿ ಅವನು P P O company techie ಒಬ್ಬ ಸ್ವತಃ ಆತ್ಮಹತ್ಯೆ ಮಾಡ್ಕೊಂಡ ಅಂತ ಇವು ಸುದ್ದಿ ಬರ್ತವೆ. ದಯವಿಟ್ಟು ಸರ್ಕಾರಗಳಿಗೆ ಮನವಿ ಮಾಡೋದು, ನೀವು ತುಕಾಲಿ ಮಾಧ್ಯಮಗಳು ತೋರಿಸ್ಬೇಕಾಗಿರೋದು ಬರೀ ಪ್ರಜ್ವಲ್ ರೇವಣ್ಣಂದು, ಪ್ರಜ್ವಲ್ ಸೂರಜ್ ರೇವಣ್ಣಂದು, ಈ ದರ್ಶನ್ ಅವ್ರದ್ದು, ಇವು ಬೇಕಾದಷ್ಟು ಬಿಟ್ಬಿಡಿ, ಇವೆಲ್ಲ ಬೇಕಾಗಿಲ್ಲ. ಇವೆಲ್ಲ ಎರಡೆರಡು ದಿನ ನ್ಯೂಸು ಅಷ್ಟೇ, ಅವು ಬೇಕಾದಷ್ಟವೇ ಪರ್ಮನೆಂಟಾಗಿ ನ್ಯೂಸ್ ಅವೇ. ನೀವು ಬನ್ನಿ, ಮುಂಚೆ ಹೆಂಗೆ ಮಾಡ್ತಿದ್ರಿ ಎಲ್ಲ ಹಳ್ಳಿ ಕಡೆ ಎಲ್ಲ ಬಂದು, ಇವಾಗ ಯಾರು ಹಳ್ಳಿ ಕಡೆ ಬರ್ತಾ ಇಲ್ಲ. ಟಿ ಆರ್ ಪಿಗಾಗಿ, ಟಿ ಆರ್ ಪಿಗೋಸ್ಕರ ನೋಡಿ ಅವರೊಬ್ಬ ಯಾರೋ ಸೆಟ್ರು ಬಾಯ್ ಬಡ್ಕೊಂಡ್ರು, ಏನು ಕುಂಟಬಿಲ್ಲಿ ಆಡೋಣ ಬಾ ಅಂತ ಬಾಯ್ ಬಡ್ಕೊಂಡ್ರು, ಸೆಟ್ಟಿಗೆ ಬಾ ಅಂತಂದು. ಹಾಂ, ಇವ್ರು ನಿಮ್ಮ ನ್ಯೂಸ್ ಹೇಳೋದ ಇದು ಅದು ಇದು ಸುದ್ದಿ ಹೇಳೋದು. ನಿಮ್ಮ ನಿಮ್ಮ ನೀವು ಒಬ್ಬ ಜರ್ನಲಿಸ್ಟ್ಗಳು, ನೀವೆಲ್ಲ ಒಳ್ಳೆ ಕೋತಿಗಳು ಥರ ಆಡ್ತಾ ಇದ್ದೀರಿ ನ್ಯೂಸ್ ಚಾನಲ್ ಕುತ್ಕೊಂಡು. ಹಾಂ, ಕೋತಿಗಳು ಕೂಡ ಆಡಾರ ರೀ, ಎಲ್ಲ ಒಂದು ಬಾಳೆಹಣ್ಣು ಕೊಟ್ಟರೆ ಆರಾಮಾಗಿ ತಿನ್ಕೊಂಡಿರ್ತದೆ ಅದು ಕೋತಿಗಳು. ನೀವು ಹಂಗಲ್ಲ, ಕೋಟಿ ಕೋಟಿ ಟಿ ಆರ್ ಪಿ ಬಂದರು ಇನ್ನೂ ಕೋತಿಗಳು ಥರ ಆಡ್ತಾ ಇದ್ರಿ ನೀವೆಲ್ಲ. ಹಾಂ, ಅದೆಲ್ಲ ಬಿಟ್ಟು ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಪ್ರಪಂಚಕ್ಕೆ ಬನ್ನಿ. ಇಂಥವೆಲ್ಲ ನಿಲ್ಸಕ್ಕೆ ಕೇಳಿ. ಇದು ಊಟ ಬೇಕಾಗಿಲ್ಲ ಮಕ್ಕಳಿಗೆ, ಅನ್ನ ಊಟನೇ ಬೇಕಾಗಿಲ್ಲ. ಒಳ್ಳೆ ಎಜುಕೇಷನ್ ಕೊಟ್ಟರೆ ಅವ್ರು ಒಳ್ಳೆ ದುಡ್ಕೊಂಡು ಜೀವನ ಮಾಡ್ತಾರೆ ರೇ. ಅದರಲ್ಲೆಲ್ಲ ಕಿತ್ತೋಗಿರೋ ನಿಮ್ಮ ಮನೆ ನಿಮ್ಮ ಮನೇಲಿ ಅಕ್ಕಿ ಹೆಂಗಿರ್ತತೆ? ಮಿನಿಸ್ಟ್ರುಗಳ ಮನೆಯಲ್ಲಿ ಮಿನಿಸ್ಟ್ರುಗಳ ಮನೆಯಲ್ಲಿ ಯಾವ ಥರ ಅಕ್ಕಿ, ಯಾವ ಥರ ಬೇಳೆ, ಯಾವ ಥರ ಇರ್ತತ್ರಿ ನಿಮ್ಮ ಮನೆಗಳಲ್ಲೆಲ್ಲ? ಆ ಥರ ಕೊಡ್ತೀರಾ ಸ್ಕೂಲಿಗೆ? ಕೊಡಲ್ವಲ್ಲ. ಎಲ್ಲ ಕೆಟ್ಟೋಗಿರೋದು, ಎಲ್ಲ ಎಕ್ಸ್ಪೈರಿ ಡೇಟ್ ಆಗಿರೋದು ಕೊಡ್ತೀರಿ. ಬೇಡ. ಸರ್ಕಾರದವ್ರನ್ನ, ಅಧಿಕಾರಿಗಳನ್ನು, ಮುಖ್ಯಮಂತ್ರಿಗಳನ್ನು, ಮಂತ್ರಿಗಳನ್ನು ಕೇಳ್ಕೊಳ್ಳೋದಿಷ್ಟೇ, ಇಂಥವೆಲ್ಲ ಕೊಡೋ ಬದಲು ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಿ, ಅವರು ಒಳ್ಳೆ ಜೀವನ ಮಾಡ್ಕೊತಾರೆ. ಬೇಕಾಗಿಲ್ಲ. ಅವಾಗೇನು ಹಿಂದೆ ಏನು ಯಾರು ಊಟ ಕೊಡ್ತಿರ್ಲಿಲ್ಲ ಮಕ್ಕಳಿಗೆ, ಅದರಲ್ಲೆಲ್ಲ ಮೋಸ ನಡೀತಾ ಇದೆ, ಅನ್ಯಾಯ ನಡೀತಾ ಇದೆ, ಲೂಟಿ ನಡೀತಾ ಇದೆ. ಈಗ ಹಾಲು ಮೊಟ್ಟೆ ಕೊಡು ಅಂದ್ರೆ ಎಲ್ಲಿ ಕೊಡ್ತಾ ಇದಾರಪ್ಪ? ಹಾಲು ಮೊಟ್ಟೆ ಎಲ್ಲಿ ಕೊಡ್ತಾ ಇದಾರೆ? ಅಡಿಗೆ ಮಾಡೋರಿಗೆ ಸರಿಯಾದ ರೀತಿ ಸಂಬಳನೇ ಇಲ್ಲ. ಅವ್ರೇನು ಮಾಡ್ತಾರೆ, ಸಂಬಳ ಕೊಟ್ಟಿಲ್ಲ ಅಂದ್ಬಿಟ್ಟು ಇರೋದೆಲ್ಲ ಅಕ್ಕಿ ಬೇಳೆ ರೇಷನ್ ಎಲ್ಲ ಮನೆ ತಗೊಂಡು ಹೋಗ್ತಾರೆ. ಇದಾವೆ, ಕಣ್ಮುಂದೆ ಇದಾವೆ ಬೇಕಾದಷ್ಟು. ಅರ್ಥ ಮಾಡ್ಕೊಳ್ಳಿ. ಏನು ಮಾಧ್ಯಮಗಳು ಇದಾವೆ ಅಂದ್ಬಿಟ್ಟು, ಚಾನಲ್ಲು ಸ್ಟುಡಿಯೋ ಇದಾವೆ ಅಂದ್ಬಿಟ್ಟು ಬೇಕಾದಷ್ಟು ಬಾಯ್ ಬಡ್ಕೊಳ್ಳೋದಲ್ಲ, ಹುಚ್ಚೂರ್ ಥರ ಬಾಯ್ ಬಡ್ಕೊಳ್ಳೋದಲ್ಲ, ಟಿ ಆರ್ ಪಿಗೋಸ್ಕರ ಬಾಯ್ ಬಡ್ಕೊಳ್ಳೋದಲ್ಲ. ನೋಡಿ ಬನ್ನಿ, ಇದೇ ನಮ್ಮ ಸ್ಟುಡಿಯೋ. ನಮ್ಮ ಸ್ಟುಡಿಯೋ ಅಂತ ನಮಗೆ ಸ್ಟುಡಿಯೋ ಅಂತ ಇಲ್ಲ. ನಾವು ಎಲ್ಲೆಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತೀವೋ ಅದೇ ನಮ್ಮ ಸ್ಟುಡಿಯೋ. ನೀವು ಸ್ಟುಡಿಯೋದಲ್ಲಿ ಕುಂತ್ಕೊಂಡು ಸುಮ್ಮನೆ ಬಾಯ್ ಬಡ್ಕೊಂತೀರ, ಶೆಟ್ಟಿಗೆ ಹೋಗೋಣ ಬಾ, ಕುಂಟೆ ಬಿಲಾಡೋಣ ಬಾ ಅಂತಂದು. ಏನಿವೆ ನ್ಯೂಸ್, ನೀವೆಲ್ಲ ಜರ್ನಲಿಸ್ಟ್ಗಳ ಥೂ, ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿ ಹಾಕ. ಒಳ್ಳೊಳ್ಳೆ ಸುದ್ದಿ ಕೊಡಿ, ಬಿಟ್ಟಾಕಿ ಮಸ್ತಾಗಿ ಸುದ್ದಿಗಳವೆ. ಬನ್ನಿ ಸರ್ಕಾರಿ ಶಾಲೆಗಳಿಗೆ ಬನ್ನಿ, ನುಗ್ಗಿ ಅಲ್ಲಿ ಹೋಗಿ ಯಾವ್ಯಾವ ರೀತಿ ಅನ್ನ ಮಾಡ್ತಾರೆ, ಯಾವ ರೀತಿ ಸಾರು ಮಾಡ್ತಾರೆ ಹೋಗಿ ತಿಳಿಸಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.